ಪ್ರತಿ ದಾಳಿ.
ಯಾರು ನೀನು?
ಕಳ್ಳ, ನಿನ್ನಂತ ಕುಕರ್ಮಿಗಳ ಒಡೆತನದ ಸಾಮ್ರಾಜ್ಯವನ್ನು ದೋಚಲು ಬಂದ ಮಹಾಕಳ್ಳ. ಬಡತನದ ಬಾಧೆ ತಾಳಲಾರದೆ ರೋಷ ಹೆಚ್ಚಾಗಿ ಲಂಚದ ಮಂಚಕ್ಕೆ ಕಿಚ್ಚು ಹಚ್ಚಲು ಬಂದ ರೊಚ್ಚಿಗೆದ್ದ ಕಳ್ಳ. ನಾನೊಬ್ಬ ಈ ಕಲಿಯುಗದ ಕುಖ್ಯಾತ ಕಳ್ಳ.
ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಬಿಸಿ ರಕ್ತ ತುಂಬಿದ ಈ ವಯಸ್ಸಿನಲ್ಲಿ ದುಡಿಯಲಾಗದೆ ಇಂಥ ಏಸಿ ಕೆಲಸಕ್ಕೆ ಕೈ ಹಾಕಿರಿಯಲ್ಲ, ಯಾವ ಮಚ್ಚೆಯಿಂದ ಹೊಡೆಯಬೇಕು ನಿನ್ನನ್ನು? ನಿನ್ನದು ನಿಜವಾಗಲೂ ಗಂಡೆದೆ ಇದ್ದರೆ ಈ ವಲಸೆ ಕೆಲಸ ಬಿಟ್ಟು ಈ ನಮ್ಮ ಸ್ವಾತಂತ್ರ್ಯ ಭಾರತದ ಸತ್ಪ್ರಜೆಯಾಗು, ಈ ಸಮಾಜಕ್ಕೆ ಒಳ್ಳೆಯ ಸೇವಕನಾಗು.
ಸ್ವತಂತ್ರ ಸಮಾಜ ಎಲ್ಲಿದೆ ಸ್ವತಂತ್ರ? ದುಷ್ಟ ರಾಜಕಾರಣಿಗಳು ಹೂಡುತ್ತಿರುವುದು ದಿನಕ್ಕೊಂದು ಕುತಂತ್ರ. ಬಡವರ ಹೆಣ್ಣು ಮಕ್ಕಳನ್ನು ಶ್ರೀಮಂತರ ಹಣದ ಹಮ್ಮಿನಲ್ಲಿ ಕಾಮದ ನೋಟದಿಂದ ನೋಡುವುದು ಸಮಾಜವೇ? ಅಥವಾ ದುಡ್ಡಿದ್ದವನಿಗೆ ನೌಕರಿ ಕೊಟ್ಟು ಬಡವ ಎಷ್ಟೇ ವಿದ್ಯಾವಂತನಿದ್ದರೂ ವಿಚಾರಿಸದೆ ಲಂಚದ ಸಂಚಿನಲ್ಲಿ ಮಿಂಚುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಸ್ವಾತಂತ್ರ್ಯವೇ? ಹೇಳು ಹೇಳು, ನಮ್ಮ ಭಾರತದ ಸತ್ಪ್ರಜೆ, ಹೇಳು. ಪ್ರಶಾಂತ್.
ಯಾರು? ರೋಷಾಗ್ನಿ.
ಹೌದು, ಪ್ರಶಾಂತ್, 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 ಇದು ನಿನ್ನ ಮನೆ ಅಂತ ಗೊತ್ತಾಗ್ಲಿಲ್ಲ. ಇದೇನೋ ಪ್ರಶಾಂತ್, ಹೊಸ ಮನೆ ಹಾಕ್ಸಿದ್ದೀಯಾ?
ಹೌದು ಕಣೋ. ಅದಿರಲಿ, ನೀನು ಹೇಗಿದ್ದೀಯಾ? ನಾನು ಆ ದೇವರ ದಯದಿಂದ ಚೆನ್ನಾಗಿದ್ದೇನೆ ಕಣೋ. ಆ ರೋಷಿಣಗ್ಗಿ, ನಾನೀಗ ಡಾಕ್ಟರ್.
ತುಂಬಾ ಸಂತೋಷವಾಯಿತು ಪ್ರಶಾಂತ್. ನೀನು ಅದೃಷ್ಟವಂತ ಕಣೋ. ಇಬ್ಬರು ಚಿಕ್ಕಂದಿನಿಂದ ಕೂಡಿಯೇ ಓದಿದೆವು. ಆದರೆ ನೀನು ಡಾಕ್ಟರ್ ಆದೆ, ನಾನು ಕಳ್ಳನಾದೆ. ಹೋಗ್ಲಿ ಬಿಡು ಪ್ರಶಾಂತ್, ಅದೆಲ್ಲ ನನ್ನ ದುರದೃಷ್ಟ. ಹಾ ಪ್ರಶಾಂತ್, ನನ್ನಣ್ಣ ಹಾಗೂ ನನ್ನ ತಂಗಿ ಹೇಗಿದ್ದಾರು ಪ್ರಶಾಂತ್?
ಅವರಿಗೆ ಯಾವಾಗಲೂ ಬರೇ ನಿನ್ನದೇ ಚಿಂತೆ. ಈ ಕಳ್ಳ ವೇಷ ತೆಗೆದು ರೌಡಿತನ ಬಿಟ್ಟು ಮನೆಗೆ ಬಾರು, ನಿನ್ನ ಅಣ್ಣ ತಂಗಿಯರ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ.
ಬೇಡ ಪ್ರಶಾಂತ್, ಬೇಡ. ನಾನಿದನ್ನು ಬಿಟ್ಟು ಮನೆಗೆ ಬಂದರೆ ನಾನು ತೊಟ್ಟ ಹಠ ವ್ಯರ್ಥವಾಗುತ್ತದೆ.
ಏ ರೋಷಾಗ್ನಿ, ಯಾಕೋ ಇದೆಲ್ಲ? ನೀನು ಮಾಡ್ತಾ ಇರುವುದು ನನಗೆ ಸರಿಯೇ ಕಾಣ್ತಾ ಇಲ್ಲ.
ಏನು ಮಾಡಲಿ ಪ್ರಶಾಂತ್, ಹೆಜ್ಜೆ ಇಟ್ಟರೆ ಲಂಚ ಕೇಳುವ ಈ ಕಲಿಗಾಲದಲ್ಲಿ ಎಷ್ಟು ಓದಿದರೇನು, ಎಷ್ಟು ದುಡಿದರೇನು, ತುತ್ತು ಅನ್ನ ಸಿಗದಂತಾಯ್ತಲ್ಲೋ ಈ ಬಡವರಿಗೆ.
ಈ ನಿನ್ನ ರೋಷದ ವೇದನೆ ನನಗೆ ಅರ್ಥವಾಗುತ್ತದೆ ರೋಷಾಗ್ನಿ. ಎಷ್ಟು ಕಲಿತರೂ ಫಲ ಸಿಗಲಿಲ್ಲವೆಂಬ ಚಿಂತೆ ನಿನ್ನ ಮನದಲ್ಲಿ ತುಂಬಿದೆ. ನೋಡು ರೋಷಾಗ್ನಿ, ಇದನ್ನೆಲ್ಲ ಬಿಟ್ಟು ಮನೆಗೆ ನಡಿ. ಇದನ್ನೆಲ್ಲ ಬಿಟ್ಟು ಮನೆಗೆ ನಡಿ. ನಾನು ಕೈಲಾದ ಮಟ್ಟಿಗೆ ಸಹಾಯ ಮಾಡುವೆ. ಒಬ್ಬರಿಗೊಬ್ಬರು ಆಸರೆಯಾಗಿ ಹೇಗೋ ಜೀವನ ಸಾಗಿಸೋಣ. ನಿನ್ನ ಚಿಂತೆಯಲ್ಲಿ ಮಗ್ಧರಾಗಿರುವ ನಿನ್ನ ಅಣ್ಣ ಹಾಗೂ ನಿನ್ನ ತಂಗಿಗೆ ಉಲ್ಲಾಸವಾಗುತ್ತದೆ.
ಸತ್ಯ ಎಲ್ಲಿದೆ ಪ್ರಶಾಂತ್? ಸತ್ಯ ಸತ್ತರು ನನ್ನ ಆತ್ಮ ಸತ್ಯವನ್ನು ನುಡಿಯುತ್ತದೆ ಎಂದು ಸಾರಿದ ಸತ್ಯ ಹರಿಶ್ಚಂದ್ರ ಸ್ಮಶಾನ ಕಾಯಲು ಹೋದ, ತುತ್ತು ಅನ್ನ ಕಾಣದೆ. ಆಗ ಎಲ್ಲಿ ಹೋಗಿದ್ದನೋ ಆ ನಿನ್ನ ಕಣ್ಣು ತೆರೆಯುವ ದೇವರು. ಸ್ವತಂತ್ರ ಸಿಕ್ಕು ಅರ್ಧಾತ್ಮಾನ ಗತಿಸಿದರೂ ಬಡತನ ನಿರ್ಮೂಲನೆಯಾಗಲಿಲ್ಲ. ಸೊಕ್ಕಿನ ಸಿರಿತನ ಶಾಶ್ವತವಾಗಿ ಉಳಿದು ಬಡವರ ಮೇಲೆ ಅತಿಯಾದ ಅತ್ಯಾಚಾರ ಹೆಚ್ಚಾಗಿದೆಯಲ್ಲ. ಆಗ ಎಲ್ಲಿ ಹೋಗಿದ್ದನು ಆ ನಿನ್ನ ಕಣ್ಣು ತೆರೆಯುವ ದೇವರು?
ಈ ನಿನ್ನ ರೋಷದ ವೇದನೆ ಅರ್ಥವಾಗುತ್ತದೆ. ಈ ನಿನ್ನ ರೋಷದ ವೇದನೆ ನನಗೆ ಅರ್ಥವಾಗುತ್ತದೆ ರೋಷಾಗ್ನಿ. ಎಷ್ಟು ಕಲಿತರೂ ಫಲ ಸಿಗಲಿಲ್ಲ ಎಂಬ ಚಿಂತೆ ನಿನ್ನ ಮನದಲ್ಲಿ ತುಂಬಿದೆ. ನೋಡು ರೋಷಾಗ್ನಿ, ಇದನ್ನೆಲ್ಲ ಬಿಟ್ಟು ಮನೆಗೆ ನಡಿ. ನಾನು ಕೈಲಾದ ಮಟ್ಟಿಗೆ ಸಹಾಯ ಮಾಡುವೆ. ಒಬ್ಬರಿಗೊಬ್ಬರು ಆಸರೆಯಾಗಿ ಹೇಗೋ ಜೀವನ ಸಾಗಿಸೋಣ. ನಿನ್ನ ಚಿಂತೆಯಲ್ಲಿ ಮಗ್ಧರಾಗಿರುವ ನಿನ್ನ ಅಣ್ಣ ಹಾಗೂ ನಿನ್ನ ತಂಗಿಗೆ ಉಲ್ಲಾಸವಾಗುತ್ತದೆ.
ಈ ನನ್ನ ದರಿದ್ರ ಮುಖವನ್ನಿಟ್ಟುಕೊಂಡು ನಾನು ಹೇಗೆ ಬರಲಿ ಪ್ರಶಾಂತ್? ನಾನೊಬ್ಬ ಕಳ್ಳ ರೌಡಿ ಅಂತ ಮಾತ್ರ ನನ್ನ ಅಣ್ಣ ತಂಗಿಯರಿಗೆ ತಿಳಿಸಬೇಡ. ನಾನು ಮನೆಗೆ ಬರುತ್ತೇನೆ ಪ್ರಶಾಂತ್, ನಾನು ಮನೆಗೆ ಬರುತ್ತೇನೆ. ಆದರೆ ಈಗಲ್ಲ. ಇದೇ ಈ ಹಠ ತೊಟ್ಟ ಬಡವನ ಛಲ ಸಾಧಿಸಿದ ಮೇಲೆ ಇದೇ ಸಮಾಜದ ಎದುರಿಗೆ ಸವಾಲ್ ಎಸೆದರೆ ಹೇಳುವೆ, ಲಂಚ ಕೇಳುವ ವಂಚಕರನ್ನು ಬುದ್ಧಿ ಕಲಿಸಿ 10 ಪೈಸೆ ಕೊಡದೆ ಅಧಿಕಾರವೆಂಬ ನೌಕರಿ ಪಡೆದು ಬಡವರ ಪಾಲಿಗೆ ಭಾಗ್ಯೋದಯವಾಗದಿದ್ದರೆ ನನ್ನ ಹೆಸರು ರೋಷದ ಆವೇಶವಂತ ರೊಚ್ಚಿಗೆದ್ದ ಬಡವ ರೋಷಾಗ್ನಿನೇ ಅಲ್ಲ. This is my challenge Prashant, this is my challenge. ಬರುತ್ತೇನೆ, ಗುಡ್ ಬೈ.
ರೋಷ ಛೇ, ಭಾರಿ ಹಠವಾದಿ ರೋಷಾಗ್ನಿ.
ಯಾರ ಜೊತೆ ಮಾತನಾಡುತ್ತಿರುವ ಪ್ರಶಾಂತ್?
ನನ್ನ ಫ್ರೆಂಡ್ ಬಂದಿದ್ದಣ್ಣ, ಈಗಲೇ ಹೋದ. ನೀನು ಯಾಕ ಇಷ್ಟು ಲೇಟ್ ಅಣ್ಣ?
ಸ್ವಲ್ಪ ಕೆಲಸವಿತ್ತು, ಅದಕ್ಕೆ ಲೇಟ್ ಆಯಿತು. ನೀನು ಊಟ ಮಾಡಿದೇನೋ?
ಇಲ್ಲಣ್ಣ, ನೀನು ಬರೋವರೆಗೂ ಕಾಯ್ತಾ ಇದ್ದೆ.
ಎಂತ ಮನಸ್ಸು ಪ್ರಶಾಂತ್ ನಿನ್ನದು! ನಿನ್ನಂತ ತಮ್ಮನ್ನು ಪಡೆಯಬೇಕಾದರೆ ನಾನು ಪುಣ್ಯ ಮಾಡಿದ್ದೇನೆ.
ಅಣ್ಣ ತಮ್ಮಂದಿರಲ್ಲಿ ಇಂಥ ಮಾತೆ ಕಣ್ಣ. ಚಿಕ್ಕವನಿದ್ದಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡ ನನಗೆ ಎಲ್ಲ ನೀನೇ ಅಲ್ವೇನಣ್ಣ? ಅಂದ ಮೇಲೆ ನಿನಗೋಸ್ಕರ ಕಾಯುವುದರಲ್ಲಿ ತಪ್ಪೇನಿದೆ? ಈ ಮನೆಗೆ ಬೇಗ ನೆತ್ತಿಗೆ ಬಂದರೆ ನನಗೆ ಕಾಯ್ದು ತಪ್ಪುತ್ತೆ, ಅಡಿಗೆ ಮಾಡೋದು ತಪ್ಪುತ್ತೆ.
ಆ ಪ್ರಶಾಂತ್, ನಿನಗೊಂದು ವಿಷಯ ಹೇಳುವುದನ್ನೇ ಮರೆತು ಬಿಟ್ಟಿದ್ದೆ.
ಏನಣ್ಣ ಅದು?
ಇವತ್ತು ನಾನು ಅಪರೂಪಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ದೇವರ ಬದಲಾಗಿ ಪ್ರೇಮ ದೇವತೆಯೇ ದರ್ಶನವಾಯಿತು. ಅವಳೇ ನಿನ್ನ ಅತ್ತಿಗೆಂದು ತೀರ್ಮಾನಿಸಿಬಿಟ್ಟೆ.
ಯಾರಣ್ಣ ಪ್ರೇಮ ದೇವತೆ?
ಆ ಸತೀಶನ ತಂಗಿ ಪವಿತ್ರ.
ಏನು, ಪವಿತ್ರ? ನನ್ನ ಪ್ರಾಣ ಸ್ನೇಹಿತ ರೋಷನ ತಂಗಿ. ನನಗೀಗ ತುಂಬಾ ಆನಂದ ಹೋಗುತ್ತದೆ ಅಣ್ಣ. ನಾನೇ ಸ್ವತಃ ಹೋಗಿ ಸತೀಶನಿಗೆ ಭೇಟಿಯಾಗಿ ಈ ಸಂಬಂಧವನ್ನು ಮುಗಿಸಿ ಮುಹೂರ್ತ ಫಿಕ್ಸ್ ಮಾಡ್ಕೊಂಡು ಬರ್ತೀನಿ.
ಲೇ ಪ್ರಶಾಂತ್, ಈ ರಾತ್ರಿ ಆದ್ರೂ ಕಳೆಯು, ಚೆನ್ನಾಗಿ ನಿದ್ದೆ ಮಾಡು. ಬೆಳಗಾದ ಮೇಲೆ ನೀನೇ ಹೋಗುವಂತೆ.
ಅಣ್ಣ, ನನಗೆ ಬಂದಿರುವ ಈ ಸಂತೋಷಕ್ಕೆ ಈಗಲೇ ಹೋಗಿ ಬಿಡಲೇನು ಅನಿಸುತ್ತದೆ.
ಸುಮ್ ಕುಂತಿದ್ದೆ. ನನ್ನ
ನನ್ನ ಮುದ್ದು ತಮ್ಮ.
ಪ್ರಶಾಂತ, ನೀನೊಂದು ಹುಡುಗಿ ಲವ್ ಮಾಡ್ತಿದ್ಯಲ್ಲ, ಏನಾಯ್ತು?
ಅದೆಲ್ಲ ಈಗೇಕೆ, ಹೋಗ್ಲಿ ಬಿಡಣ್ಣ.
ನೀನು ಮದುವೆಗೆ ರೆಡಿ ಆದರೆ ನಾನು ಒಪ್ಪುವುದು.
ಮೊದಲು ನಿನ್ನ ಮದುವೆ, ನನ್ನ ಮದುವೆ ಆಮೇಲೆ ನೋಡಿದ್ರಾಯ್ತು. ನನ್ನ ಮದುವೆ ಆಗುವವಳು ನೀ ಅತ್ತಿಗೆ ಜೊತೆ ಹೊಂದಿಕೊಂಡು ಹೋಗುತ್ತಾಳೆ ಅನ್ನುವುದಕ್ಕೆ ಏನ್ ಗ್ಯಾರಂಟಿ?
ನನ್ನ ಹೆಂಡತಿ ನಿನ್ನ ಜೊತೆ ಹೊಂದಿಕೊಂಡು ನಡೆಯುತ್ತಾಳ ಅನ್ನೋದಕ್ಕೆ ಏನು ಗ್ಯಾರಂಟಿ? ಅದಕ್ಕೆ ನನ್ನ ಮದುವೆ ಬೇಡ. ಆದರೆ ಇಬ್ಬರು ಒಟ್ಟಿಗೆ ಆಗೋಣ.
ಆಯ್ತಣ್ಣ, ನೀನು ಹೇಳಿದ ಹಾಗೆಯೇ ಆಗಲಿ.
ನನ್ನ ಮುದ್ದು ತಮ್ಮ ನೀನು.
ಎಷ್ಟೇ ಆದರೂ ಪೊಲೀಸನ ತಮ್ಮನಲ್ಲವೇ ಅಣ್ಣ? ಹೊಟ್ಟೆ ತಾಳಾಗ್ತದೆ, ಮೊದಲು ಊಟ ಮಾಡೋಣ ಬಾ.
ನಡಿ ಹೋಗೋಣ.